Welcome to my YouTube channel. ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾರೆ ನಿಮ್ಮೆಲ್ಲರೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮ ಸಹೋದರ ಪಾಸ್ಟರ್ ಡ್ಯಾನಿಯಲ್ ಮಾಡುವ ವಂದನೆಗಳು. ನಮ್ಮ ಚಾನಲ್ಗೆ ದಯಮಾಡಿ ಸಪೋರ್ಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲಂಥ ಬಟನ್ ಒತ್ತಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಇವತ್ತಿನ ಧ್ಯಾನದ ವಿಷಯಕ್ಕೋಸ್ಕರವಾಗಿ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನು ಇವತ್ತು ನಿಮ್ಮ ಮುಂದೆ ಪರಿಚಯ ಮಾಡ್ತೇನೆ. ಸತ್ಯವೇದದಲ್ಲಿ ಒಬ್ಬ ವ್ಯಕ್ತಿ, ಆತನು ಯವನಸ್ಥನಾಗಿರುವಂಥ ದಾನಿಯೇಲ ಪ್ರವಾದಿಯ ವಿಷಯವಾಗಿ. ದಾನಿಯೇಲ ಪ್ರವಾದಿಯ ವಿಷಯವಾಗಿ ಇವತ್ತು ನಾವು ಕಲಿಯೋಣ. ದಾನಿಯೇಲ ಪ್ರವಾದಿ ಜೀವಿತದ ಕೆಲವೊಂದು ಅನುಭವಗಳನ್ನು ನಾವು ತಿಳಿದುಕೊಳ್ಳೋಣ. ದಾನಿಯೇಲ ಪ್ರವಾದಿಯ ಇರುವಂಥ ದೇಶದಲ್ಲಿ, ಬಾಬೆಲ್ ದೇಶದಲ್ಲಿರುವಾಗ ಆತನ ಜೀವಿತದಲ್ಲಿ ಕೆಲವೊಂದು ತೀರ್ಮಾನಗಳನ್ನು ಆತನು ತೆಗಿತಾನೆ. ಆತನು ಪ್ರಾರ್ಥನೆಗಾಗಿ ಸಮಯನ ಅಲ್ಲಿ ಕೊಡ್ತಾನೆ. ಹೀಗೆ ಹಲವಾರು ವಿಷಯಗಳು ಆತನ ಜೀವನದಲ್ಲಿ ನಾವು ಕಾಣಲಿಕ್ಕಿದ್ದೇವೆ. ಆ ವಿಷಯಗಳು ಏನೆಂಬುದಾಗಿ ಇವತ್ತು ನಾವು ಸ್ವಲ್ಪ ಸಮಯ ಧ್ಯಾನಿಸುವಾಗ ನಮಗೆ ಕಲೀಲಿಕ್ಕೆ ಇದರಿಂದ ಸಾಧ್ಯವಾಗ್ತದೆ. ಇಂದ ಪ್ರವಾದಿ ಅಂತ ದಾನಿಯೇಲನು ಒಬ್ಬ ಯೌವನಸ್ಥನಾಗಿದ್ದಂಥ ಸಮಯ, ಯೌವನದಲ್ಲಿರುವಂಥ ದಾನಿಯೇಲನ ಜೀವನದಲ್ಲಿ ಅನೇಕ ಸಂಗತಿಗಳು ಬರ್ತವೆ. ಆತನ ಜೀವನದಲ್ಲಿ ತಾನು ಪಾಪ ಮಾಡಲಿಕ್ಕಿರುವಂಥ ಅವಕಾಶಗಳಿದೆ, ತಾನು ಇಷ್ಟ ಬಂದ ಹಾಗೆ ಜೀವಿಸಲಿಕ್ಕೆ ಅವನಿಗೆ ಅವಕಾಶಗಳಿದೆ. ಆದರೂ ಕೂಡ ದಾನಿಯೇಲ ಪ್ರವಾದಿಯು ತನ್ನ ಜೀವಿತವನ್ನು ದೇವರಿಗಾಗಿ ಪ್ರತ್ಯೇಕವಾಗಿ ಆತನು ಜೀವಿಸ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡುತ್ತೇವೆ. ಮೊದಲನೇದಾಗಿ ನಾವು ನೋಡುತ್ತಾ ಇದ್ದೇವೆ, ತನ್ನ ಶರೀರವನ್ನು ಪವಿತ್ರತೆಯಿಂದ ಕಾಪಾಡಿಕೊಂಡ ಪ್ರವಾದಿ ದಾನಿಯೇಲನು. ತನ್ನ ಶರೀರವನ್ನು ಪವಿತ್ರತೆಯಿಂದ ಕಾಪಾಡಿಕೊಂಡಂಥ ಪ್ರವಾದಿ ದಾನಿಯೇಲನ ಜೀವಿತ. ದಾನಿಯೇಲ ಪ್ರವಾದಿಯು ಕೆಲಸ ಮಾಡುವಂಥದ್ದು ಒಬ್ಬ ಅರಸನ ಅರಮನೆಯಲ್ಲಿ. ಅರಸನ ಅರಮನೆಯಲ್ಲಿ ಆತನ ಕೆಲಸ ಮಾಡುವಾಗ ರಾಜನು ತಿನ್ನುವಂಥ ಆಹಾರ ತಿನ್ಬೋದು, ಆತನು ಕುಡಿಯುವಂಥ ಪಾನೀಯಗಳನ್ನು ಈತನು ಕುಡಿಯಬಹುದು. ಎಲ್ಲ ಅವಕಾಶಗಳು ದಾನಿಯೇಲ ಪ್ರವಾದಿಗಿದೆ. ಅದು ಕುಡಿಬೇಕೆಂಬುದಾಗಿ ಕೂಡ ರಾಜನು ಹೇಳಿದನು. ಆದರೆ ಅದನ್ನು ಅವನು ನಿರಾಕರಿಸ್ತಾನೆ. ನಾನು ಆ ರಾಜನು ಕುಡಿಯುವಂಥ ಪಾನೀಯವನ್ನು ಕುಡಿದು, ತಿನ್ನುವಂಥ ಆಹಾರವನ್ನು ತಿಂದು ನಾನು ಎಂದೂ ಕೂಡ ನನ್ನ ಶರೀರವನ್ನು ಅಶುದ್ಧಿ ಮಾಡಿಕೊಳ್ಳಲಾರೆ, ದಯಮಾಡಿ ನನ್ನನ್ನು ಕ್ಷಮಿಸಿ ಎಂಬುದಾಗಿ ಕಂಚುಕಿಯ ಅಧ್ಯಕ್ಷನಿಗೆ ಪ್ರವಾದಿಯಂತ ದಾನಿಯೇಲನು ಹೇಳ್ತಾನೆ. ಯಾಕಂದರೆ ಇಲ್ಲಿ ರಾಜನು ತಿನ್ನುವಂಥ ಆಹಾರದಲ್ಲಿ, ಆತನು ಕುಡಿಯುವಂಥ ಪಾನೀಯಗಳಲ್ಲಿ ಕೆಲವೊಂದು ಮತ್ತು ಬರುವಂಥ, ನಿಶೆ ಬರುವಂಥ ಪದಾರ್ಥಗಳನ್ನ ಅದಕ್ಕೆ ಸೇರಿಸಿರ್ತಾರೆ, ರಾಜನು ಚೆನ್ನಾಗಿ ನಿದ್ರೆ ಮಾಡಲಿ ಎಂಬುದಾಗಿ. ಅಂಥ ಒಂದು ಸಂಗತಿ ದಾನಿಯೇಲಿಗೆ ಗೊತ್ತಿದ್ದರಿಂದ ದಾನಿಯೇಲ ಪ್ರವಾದಿಯು ಆ ಸಮಯದಲ್ಲಿ ಹೇಳ್ತಾನೆ, ನನಗೆ ಈ ಅರಸನು ತಿನ್ನುವಂಥ ಯಾವ ಆಹಾರವಾಗಲಿ ಪಾನೀಯವಾಗಲಿ ನನಗೆ ಬೇಡ, ನನ್ನ ಶರೀರವನ್ನು ನಾನು ದೇವರಿಗಾಗಿ ಶುದ್ಧಿಯಿಂದ ಕಾಪಾಡಿಕೊಳ್ಳಬೇಕೆಂಬುದಾಗಿ ತೀರ್ಮಾನ ತೆಗೆಯುವಂಥ ದಾನಿಯೇಲನ ಜೀವನದ ಮೊದಲನೇ ಅನುಭವವನ್ನು ನಾವು ನೋಡ್ತೇವೆ. ಹಾಗೆ ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಶರೀರಗಳನ್ನು ನಾವು ಪವಿತ್ರತೆಯಿಂದ ಕಾಪಾಡಿಕೊಳ್ಳಬೇಕೆಂಬುದಾಗಿ, ನಮ್ಮನ್ನು ಶರೀರಗಳನ್ನು ಅಶುದ್ಧಿ ಮಾಡುವಂಥ ಅನೇಕ ಸಂಗತಿಗಳು ಈ ಲೋಕದಲ್ಲಿ ಇದ್ದಾವೆ. ನಮ್ಮ ಶರೀರವನ್ನು ನಾಶ ಮಾಡುವಂಥ ಅನೇಕ ವಿಷಯಗಳು ಈ ಲೋಕದಲ್ಲಿ ಇದ್ದಾವೆ. ಸ್ವಲ್ಪ ಸಮಯದ ಸಂತೋಷಕ್ಕಾಗಿ, ಸುಖಕ್ಕಾಗಿ ನಾವು ಅನೇಕ ನಮ್ಮ ಶರೀರಕ್ಕೆ ಬೇಡವಾದಂಥ ವಸ್ತುಗಳನ್ನು ನಾವು ತೆಗೆದುಕೊಳ್ಳುವಾಗ ನಮ್ಮ ಶರೀರ ಅದು ಅಶುದ್ಧವಾಗಿ ಮಾರ್ಪಡ್ತದೆ. ಅದರಿಂದ ಇಲ್ಲಿ ದಾನಿಯೇಲ ಪ್ರವಾದಿ ಕೂಡ ನೋಡ್ತೇವೆ, ತನ್ನ ಶರೀರದ ಸುಖಕ್ಕಾಗಿ ಅಥವಾ ಆ ಕಾರ್ಯಕಾರಣಕ್ಕಾಗಿ ಆತನು ಎಂದಿಗೂ ಕೂಡ ರಾಜನ ಯಾವ ಆಧ ಆಹಾರ ಪದಾರ್ಥಗಳನ್ನು ಅವನು ಸೇವನೆ ಮಾಡದೆ ತನ್ನ ಶರೀರವನ್ನು ಅಶುದ್ಧಿಯಿಂದ ಆತನು ಕಾಪಾಡಿಕೊಳ್ತಾನೆ. ಪವಿತ್ರತೆಯಿಂದ ತನ್ನ ಶರೀರವನ್ನು ಕಾಪಾಡಿಕೊಳ್ಳುವಂಥ ತೀರ್ಮಾನಕ್ಕೆ ಬರುವಂಥ ದಾನಿಯೇಲ ಪ್ರವಾದನ ಜೀವನದ ಒಂದು ವಿಶೇಷವಾದ ಸತ್ಯ ಸಂಗತಿಯನ್ನು ನೋಡ್ತೇವೆ. ಎರಡನೇದಾಗಿ ನೋಡ್ತೇವೆ, ದೇವರ ಕೃಪೆಗಾಗಿ ಪ್ರಾರ್ಥನೆ ಮಾಡಿದಂಥ ದಾನಿಯೇಲ ಪ್ರವಾದಿಯು ದಾನಿಯೇಲ ಪ್ರವಾದಿಯು ದೇವರ ಕೃಪೆಗಾಗಿ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸುವಂಥ ಒಬ್ಬ ಪ್ರವಾದಿ ಎಂಬುದನ್ನು ನೋಡುತ್ತೇವೆ. ಇಲ್ಲಿ ವಿಶೇಷವಾಗಿ ದಾನಿಯೇಲ ಒಂದು ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ಮುಖ್ಯವಾದಂಥ ಒಂದು ಕಾರಣ ಇದೆ. ಕಾರಣ ಏನೆಂಬುದಾಗಿ ನೋಡುವಾಗ, ರಾಜನಿಗೆ ಒಂದು ದಿವಸ ಒಂದು ಕನಸು ಬೀಳ್ತದೆ. ಆ ದೇಶದಲ್ಲಿ ಒಂದು ರಾಜನಿಗೆ ಕನಸು ಬೀಳುವಾಗ ಆ ಕನಸಿನ ಅರ್ಥವನ್ನ ಯಾರು ಕೂಡ ಹೇಳಕ್ಕಾಗೋದಿಲ್ಲ. ಅಲ್ಲಿರುವಂಥ ವಿದ್ವಾಂಸರಾಗಿರ್ಬೋದು, ಪಂಡಿತರಾಗಿರ್ಬೋದು, ಎಲ್ಲರನ್ನ ಕರೆದು ರಾಜನು ಕೇಳ್ತಾನೆ. ಆ ಕನಸಿನ ಅರ್ಥವನ್ನು ಯಾರಿಂದಲೂ ಕೂಡ ಹೇಳಲಿಕ್ಕೆ ಆಗದೇ ಇದ್ದಾಗ ರಾಜನಿಗೆ ಬಹಳ ಸಿಟ್ಟು ಬರ್ತದೆ, ಬಹಳ ಕೋಪ ಬರ್ತದೆ. ರಾಜನ ಏನ್ ಮಾಡ್ತಾನಂದ್ರೆ ಅಲ್ಲಿರುವಂಥ ಎಲ್ಲ ವಿದ್ವಾಂಸರನ್ನ, ರಾಜ ಅಲ್ಲಿರುವಂಥ ಎಲ್ಲ ಪಂಡಿತರನ್ನ ಕೊಲ್ಲುವಂಥ ಒಂದು ಶಾಸನವನ್ನ ಅವನು ಜಾರಿ ಮಾಡ್ತಾನೆ. ಯಾಕಂದ್ರೆ ತನಗೆ ತನಗೆ ಬಿದ್ದಂಥ ಕನಸಿನ ಅರ್ಥವನ್ನ ಯಾರಿಂದಲೂ ಹೇಳಲಿಕ್ಕಾಗದೇ ಇದ್ದಾಗ ಕೋಪಗೊಂಡಂತ ಅರಸನು ಏನ್ ಮಾಡ್ತಾರೆ ಅಂದ್ರೆ ವಿದ್ವಾಂಸರನ್ನ, ಪಂಡಿತರನ್ನ ನಿರ್ನಾಮ ಮಾಡ್ಬೇಕೆಂಬುದಿರುವಂಥ ಒಂದು ಕಾನೂನನ್ನ ಅವನು ಜಾರಿ ತರ್ತಾನೆ. ಅದರಿಂದ ಆ ವಿಷಯ ದಾನಿಯೇಲ ಪ್ರವಾದಿ ಗೊತ್ತಾಗ್ತದೆ. ಈ ಒಂದು ಶಾಸನ ರಾಜನು ಇದನ್ನ ಜಾರಿ ತಂದನೆಂಬುದಾಗಿರುವಂಥ ವಿಷಯ ದಾನಿಯೇಲ ಪ್ರವಾದಿ ಗೊತ್ತಾದಾಗ ದೇವರ ಸನ್ನಿಧಾನದಲ್ಲಿ ಹೋಗಿ ದಾನಿಯೇಲ ಪ್ರವಾದಿಯು ಪ್ರಾರ್ಥನೆ ಮಾಡ್ತಾನೆ. ಏನಂತಂದ್ರೆ ಆತನು ಪ್ರಾರ್ಥನೆ ಮಾಡೋದು ದೇವರ ಕೃಪೆಯನ್ನ ಕೊಡ್ಬೇಕೆಂಬ ದೇವರ ಕೃಪೆಗಾಗಿ ಪ್ರಾರ್ಥನೆ ಮಾಡ್ತಾನೆ. ಆತನ ಸಮಯದಲ್ಲಿ ರಾತ್ರಿ ಹೋಗಿ ದೇವರ ಸನ್ನಿ ಪ್ರಾರ್ಥನೆ ಮಾಡುವಾಗ ರಾತ್ರಿಯ ಒಂದು ನಿದ್ರೆಯಲ್ಲಿ ದೇವರ ದರ್ಶನ ದಾನಿಯೇಲ ಪ್ರವಾದಿ ಆಗುತ್ತೆ. ಅಲ್ಲಿ ರಾಜನಿಗೆ ಬಿದ್ದಿರುವಂಥ ಕನಸಿನ ಅರ್ಥವನ್ನು ಆ ರಾತ್ರಿ ದೇವರು ಅವನಿಗೆ ತೋರಿಸಿಕೊಡ್ತಾನೆ, ಅದರ ಅರ್ಥವನ್ನು ದೇವರು ಅವನು ತಿಳಿಸ್ಕೊಡ್ತಾನೆ. ಆದರೆ ಬೆಳಗ್ಗೆ ಹೋಗಿ ದಾನಿಯೇಲ ಪ್ರವಾದಿಯು ಆ ಕನಸಿನ ಅರ್ಥವನ್ನು ರಾಜನಿಗೆ ಹೇಳ್ತಾನೆ. ಅದರ ಅರ್ಥವನ್ನು ಪೂರ್ಣವಾಗಿ ತಿಳಿಸಿದಾಗ ರಾಜನ್ ತುಂಬ ಸಂತೋಷ ಆಗ್ತದೆ. ಆಗ ಆತನು ಮಾಡಿದಂಥ ಆ ಶಾಸನವನ್ನು ಆ ರಾಜನು ಹಿಂತೆಗೆದುಕೊಳ್ತಾನೆ ಪ್ರೇಯರೆ. ಅದರಿಂದ ಈ ದಾನಿಯೇಲ ಪ್ರವಾದಿಯ ಮೂಲಕವಾಗಿ ಅಲ್ಲಿರುವಂಥ ವಿದ್ವಾಂಸರು ಮತ್ತು ಪಂಡಿತರು ರಕ್ಷಿಸಲ್ಪಟ್ಟರು ಎಂಬುದಾಗಿ ನೋಡ್ತೇವೆ ರಾಜನ ಒಂದು ಕೈಯಿಂದ. ಹಾಗೆ ನಮ್ಮ ಜೀವಿತದಲ್ಲಿ ನಾವು ಕೂಡ ದೇವರ ಕೃಪೆಯಲ್ಲಿ, ದೇವರ ಕೃಪೆಗಾಗಿ ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಮೂಲಕವಾಗಿ ಅನೇಕರು ರಕ್ಷಣೆ ಹೊಂದಲಿಕ್ಕೆ ಅದು ಸಾಧ್ಯವಾಗುತ್ತದೆ. ಅದರಿಂದ ದಾನಿಯೇಲ ಪ್ರವಾದಿ ಮೂಲಕವಾಗಿ ಅಲ್ಲಿರುವಂಥ ಕೆಲವು ವ್ಯಕ್ತಿಗಳು ಪ್ರೇರೆ ರಕ್ಷಿಸಲ್ಪಟ್ಟರು ಎಂಬುದಾಗಿ ನೋಡ್ತೇವೆ. ಹಾಗೆ ನಮ್ಮ ಪ್ರಾರ್ಥನೆ ಮೂಲಕವಾಗಿ ಇನ್ನೊಬ್ಬರು ಕೂಡ ರಕ್ಷಣೆ ಹೊಂದಬೇಕು. ಇನ್ನೊಬ್ಬರು ಕಷ್ಟದಲ್ಲಿರುವಾಗ, ಇನ್ನೊಬ್ಬರು ಸಮಸ್ಯೆಯಲ್ಲಿರುವಾಗ, ಇನ್ನೊಬ್ಬರು ದುಃಖದಲ್ಲಿರುವಾಗ, ಇನ್ನೊಬ್ಬರು ಒಂದು ಸಮಸ್ಯೆಯಲ್ಲಿ ತುಂಬಿಕೊಂಡಿರುವಾಗ ಅವರಿಗಾಗಿ ಪ್ರಾರ್ಥನೆ ಮಾಡುವಂಥ ಮನಸ್ಸು ನಮ್ಮಲ್ಲಿ ಉಂಟಾಗಬೇಕೆಂಬುದಾಗಿ ಈ ದಾನಿಯೇಲ ಪ್ರವಾದಿ ಮೂಲಕವಾಗಿ ನಾವು ಕಲೀಲಿಕ್ಕೆ ನಮಗೆ ಸಾಧ್ಯವಾಗ್ತದೆ ಪ್ರೇರೆ. ಇದರಿಂದ ದಾನಿಯೇಲ ಪ್ರವಾದಿ ಅಲ್ಲಿರುವಂಥ ತನ್ನ ರಾಜ್ಯದಲ್ಲಿರುವಂಥ ವಿದ್ವಾಂಸರಿಗಾಗಿ, ಪಂಡಿತರಿಗಾಗಿ, ಅವರು ಬಂದಿರುವಂಥ ಆಪತ್ತಿಗಾಗಿ ಆತನ ದೇವರ ಮುಂದೆ ಯಥಾರ್ಥಚಿತ್ತದಿಂದ ಪ್ರಾರ್ಥನೆ ಮಾಡ್ತಾನೆ. ಯಥಾರ್ಥಚಿತ್ತದಿಂದ ಪ್ರಾರ್ಥನೆ ಮಾಡುವಾಗ ದೇವರು ಅವನಿಗೆ ಆ ಒಂದು ಅದಕ್ಕೆ ಮಾರ್ಗಗಳನ್ನು, ಪರಿಹಾರವನ್ನು ದೇವರು ಅವನಿಗೆ ಅವನ ಮೂಲಕವಾಗಿ ಆ ದೇಶಕ್ಕೆ, ಆ ರಾಜ್ಯಕ್ಕೆ ದೇವರು ಕೊಡ್ತಾನೆ ಎಂಬುದಾಗಿ ನೋಡ್ತೇವೆ ಪ್ರಿಯ. ಹಾಗೆ ನಮ್ಮ ಮೂಲಕವಾಗಿ ಅನೇಕರು ಆಶೀರ್ವಾದ ಹೊಂದಬೇಕು, ನಮ್ಮ ಮೂಲಕವಾಗಿ ಇನ್ನೊಬ್ಬರು ಒಳ್ಳೆಯದನ್ನು ಅವರು ಕಾಣಲಿಕ್ಕೆ ಸಾಧ್ಯವಾಗಿ ಸಾಧ್ಯವಾಗಬೇಕೆಂಬ ಪ್ರೇರಣೆ ನಾವು ನೋಡುತ್ತೇವೆ. ಅದರಿಂದ ಮೂರನೇ ನೋಡುತ್ತೇವೆ, ದೇವರಲ್ಲಿ ಭರವಸೆ ಕಳೆದುಕೊಳ್ಳದ ದಾನಿಯೇಲ ಪ್ರವಾದಿಯು. ದಾನಿಯೇಲ ಪ್ರವಾದಿಯ ಒಂದು ಇನ್ನೊಂದು ಸಂಗತಿ ಏನೆಂಬುದನ್ನು ನೋಡುವಾಗ ದೇವರ ಮೇಲೆ ಭರವಸೆಯನ್ನು ಕಳೆದುಕೊಳ್ಳದಿರುವಂಥ ಪ್ರವಾದಿ ದಾನಿಯೇಲನು. ಇಲ್ಲಿ ಕಾರಣ ಏನೆಂಬುದಾಗಿ ನೋಡುವಾಗ ದಾನಿಯೇಲನ ಜೊತೆಗೆ ಕೆಲಸ ಮಾಡುವಂಥ ಕೆಲವು ವ್ಯಕ್ತಿಗಳು ಏನು ಮಾಡಿದ್ದಾರೆ ಅಂದರೆ, ದಾನಿಯೇಲ ಪ್ರವಾದಿಯು ಬರ್ತಾ ಬರ್ತಾ ಅಂತ ಉನ್ನತವಾದ ಸ್ಥಾನದಲ್ಲಿ ಇರುವಾಗ ಆ ಸ್ಥಾನದಿಂದ ಅವನನ್ನು ಹೇಗಾದರೂ ಕೆಳಗೆ ತಳ್ಳಬೇಕೆಂಬುದಾಗಿ ಯೋಚನೆ ಮಾಡಿ ಅವನ ವಿರುದ್ಧವಾಗಿ ಒಳಸಂಚನ್ನು ಮಾಡ್ತಾರೆ. ಒಳಸಂಚನ್ನು ಮಾಡಿ ಅವನು ಹೇಗಾದರೂ ಮಾಡಿ ಆ ಸ್ಥಾನನ ತೆಗಿಬೇಕೆಂಬುದಾಗಿ ಯೋಚನೆ ಮಾಡಿ ರಾಜನ ಹತ್ರ ಇವರೆಲ್ಲ ಒಟ್ಟಿಗೆ ಸೇರಿ ಹೋಗಿ ಹೇಳ್ತಾರೆ, ರಾಜನೇ, ಮೂವತ್ತು ದಿನಗಳ ಕಾಲ ನಿನ್ನ ಹೊರತು ನಿನ್ನ ಬಿಟ್ಟರೆ ಬೇರೆ ಯಾವ ದೇವರನ್ನ ಪೂಜೆ ಮಾಡೋಂಗಿಲ್ಲ, ಯಾವ ದೇವರನ್ನ ಆರಾಧಿಸುವಂಗಿಲ್ಲ, ಯಾವ ದೇವರ ಪ್ರಾರ್ಥನೆ ಮಾಡೋಂಗಿಲ್ಲ ಅಂತ ಶಾಸ್ತ್ರ ಜಾರಿ ತರಬೇಕೆಂಬುದಾಗಿ ಇವರೆಲ್ಲ ಒತ್ತಡ ಹಾಕ್ತಾರೆ ರಾಜನ ಮೇಲೆ. ರಾಜನ ಮೇಲೆ ಒತ್ತಡ ಹಾಕುವಾಗ ರಾಜನು ಇವರ ಮಾತನ್ನು ಕೇಳಿ ಆತನ ಮೂವತ್ತು ದಿನಗಳ ಕಾಲ ರಾಜನಿಗೆ ಹೊರತು ಬೇರೆ ಯಾವುದನ್ನ ಪೂಜಿಸೋದಾಗಲಿ, ಆರಾಧಿಸೋದಾಗಲಿ, ಪ್ರಾರ್ಥನೆ ಮಾಡೋದಾಗಲಿ ಮಾಡೋಂಗಿಲ್ಲ ಯಾವ ದೇವರ ಹತ್ರ. ಹಾಗಿರುವಂಥ ಕಾನೂನನ್ನ ಅಥವಾ ಶಾಸನವನ್ನ ರಾಜನು ಮಾಡಿದಾಗ ಆ ವಿಷಯ ದಾನಿಯೇಲ ಪ್ರವಾದಿಗೆ ತಿಳಿತದೆ. ದಾನಿಯೇಲ ಪ್ರವಾದಿಯು ಆತ ನಿರಾಶೆ ಆಗುವುದಿಲ್ಲ, ನಿರುಸ್ತ ನಿರುತ್ಸಾಹ ಆತನ ಆಗುವುದಿಲ್ಲ, ನಿರಾಶೆಯುಳ್ಳವನಾಗಿ ಆತನು ಇರೋದಿಲ್ಲ. ಆತ ದೇವರ ಮುಂದೆ ಹೋಗಿ ಯಥಾಸ್ಥಿತಿಯಾಗಿ ದಿನನಿತ್ಯವೂ ಕೂಡ ಪ್ರಾರ್ಥನೆ ಮಾಡುವ ಸ್ಥಳದಲ್ಲಿ ಹೋಗಿ ಯೆರೂಸಲೇಮ್ ಬ ಪಟ್ಟಣಗಳಿಗೆ ಮುಖ ಮಾಡಿಕೊಂಡು ತನ್ನ ಬಾಗಿಲನ್ನು ತೆರೆದು ಆತನ ಪ್ರಾರ್ಥನೆ ಮಾಡ್ತಾನೆ. ಪ್ರಾರ್ಥನೆ ಮಾಡುವಾಗ ನೋಡ್ತೇವೆ ಆತನ ಜೀವನದಲ್ಲಿ ಒಂದು ಅದ್ಭುತ ನಾವು ಕಾಣ್ತೇವೆ. ಮುಂದೆ ನೋಡುವಾಗ ಆ ಒಂದು ಆ ಆತನ ನಂಬಿಕೆಯಲ್ಲಿ ಬೀಳದೆ, ನಂಬಿಕೆಯಲ್ಲಿ ಆತನ ಸೋತು ಹೋಗದೆ, ಆತನು ಆ ರಾಜನ ಶಾಸನಕ್ಕೆ ಭಯಪಡದೆ ಧೈರ್ಯವಾಗಿ ದೇವರ ಮುಂದೆ ಹೋಗಿ ಪ್ರಾರ್ಥನೆ ಮಾಡ್ತಾನೆ. ಆ ವಿಷಯವನ್ನ ನೋಡಿ ಕೆಲವರು ಹೋಗಿ ರಾಜನ ಹತ್ರ ಹೇಳ್ತಾರೆ. ಆದರೆ ರಾಜನ ಅವನನ್ನ ಒಂದು ಸಿಂಹದ ಗವಿಯಲ್ಲಿ ಹಾಕ್ಲಿಕ್ಕೆ ಒಪ್ಪಿಗೆ ಕೊಡುವಾಗ ಅವನು ಸಿಂಹದ ಗವಿಯಲ್ಲಿ ಕೂಡ ಹಾಕ್ತಾರೆ. ಸಿಂಹ ಸಿಂಹದ ಗವಿಯಲ್ಲಿ ಹಾಕಿದಾಗ ದೇವರು ಆ ಸಿಂಹದ ಬಾಯಿಯನ್ನು ಕಟ್ಟುತ್ತಾನೆ ದೇವರು, ಅದರಿಂದ ಅವನನ್ನು ಕಾಪಾಡ್ತಾನೆ. ಇದರಿಂದ ದೇವರ ಮೇಲೆ ಭರವಸೆ ಇಡುವಂಥ ಮನುಷ್ಯನ ದೇವರು ಯಾವಾಗಲೂ ಕೂಡ ಕಾಯಲಿಕ್ಕೆ ಶಕ್ತನೆ ಎಂಬುದಾಗಿ ದಾನಿಯೇಲ ಪ್ರವಾದಿ ನಮಗೆ ಕಲಿಸಿಕೊಡುವಂಥ ವಿಶೇಷವಾದಂಥ ಒಂದು ಸತ್ಯವಾದ ಸಂಗತಿಯಾಗಿದೆ ಪ್ರೇರೆ. ಇದರಿಂದ ದಾನಿಯೇಲ ಪ್ರವಾದಿಗೆ ಬಂದಿರುವಂಥ ಆ ಸಮಸ್ಯೆಯನ್ನ ಅವನು ತೆಗೆದುಕೊಂಡು ನಿರಾಶನಾಗಿದ್ದರೆ, ದೇವರ ನಂಬಿಕೆಯನ್ನು ಬಿಟ್ಟು ಹೋಗಿದ್ದರೆ, ತನ್ನ ಜೀವನದಲ್ಲಿ ದೇವರ ಆಶೀರ್ವಾದ ಹೊಂದಲಿಕ್ಕೆ ಅವನಿಗೆ ಸಾಧ್ಯವಾಗ್ತಾ ಇರಲಿಲ್ಲ. ಅದರಿಂದ ದೇವರ ಮೇಲೆ ಭರವಸೆಯನ್ನು ಕಳೆದುಕೊಳ್ಳದಿರುವಂಥ ವ್ಯಕ್ತಿ ದಾನಿಯೇಲ ಪ್ರವಾದಿ ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ಪ್ರೇರೆ, ನಮ್ಮ ಜೀವಿತದಲ್ಲಿ ಎಷ್ಟೇ ಕಷ್ಟಗಳು ಬರಲಿ, ಸಮಸ್ಯೆಗಳು ಬರಲಿ, ನಿರಾಶೆಗಳು ಬರಲಿ, ಅನೇಕ ಭಯದ ವಾತಾವರಣಗಳು ಬರಲಿ, ನಾವು ದೇವರಿಗೋಸ್ಕರ ನಿಂತುಕೊಳ್ಳುವಾಗ ದೇವರು ನಮಗೋಸ್ಕರವಾಗಿ ನಿಂತುಕೊಳ್ತಾನೆ ಎಂಬುದಾಗಿ ದಾನಿಯೇಲ ಪ್ರವಾದಿ ತೋರಿಸಿಕೊಡುವಂಥ ವಿಶೇಷವಾದಂಥ ಒಂದು ಸಂಗತಿ ಎಂಬುದಾಗಿ ನಾವು ನೋಡ್ತೇವೆ. ಕೊನೆಯದಾಗಿ ನಾವು ನೋಡಿದೆ ಅಂದರೆ ಪರಿಶುದ್ಧ ದೇವರ ಆತ್ಮ ಉಳ್ಳುವಂಥ ವ್ಯಕ್ತಿ ದಾನಿಯೇಲ ಪ್ರವಾದಿಯು. ಪರಿಶುದ್ಧ ದೇವರ ಒಂದು ಆತ್ಮವನ್ನು ಹೊಂದಿದಂಥ ವ್ಯಕ್ತಿ ಪ್ರೇರೆ ದಾನಿಯೇಲ ಪ್ರವಾದಿಯು. ಅವನಲ್ಲಿ ಆ ದೇವರ ಆತ್ಮನು ಇರೋದ್ರಿಂದ ಅವನೇನು ಮಾಡ್ತಾನೆ, ಕೆಲವು ತೀರ್ಮಾನ ತೆಗಿತಾನೆ. ತನ್ನ ಶರೀರವನ್ನು ಅವನು ಬಹಳಷ್ಟು ಶುದ್ಧಿಯಿಂದ ಕಾಪಾಡಿಕೊಳ್ತಾನೆ. ತನ್ನ ಶರೀರವನ್ನು ಪವಿತ್ರತೆಯಿಂದ ಆತನ ದೇವರಿಗಾಗಿ ಕಾಪಾಡಿಕೊಳ್ತಾನೆ. ಅಷ್ಟು ಮಾತ್ರ ಆತನು ಅತಿ ಬುದ್ಧಿವಂತನೆಂಬುದಾಗಿ ನೋಡುತ್ತೇವೆ. ಆ ರಾಜ್ಯದಲ್ಲಿ ಅತಿ ಬುದ್ಧಿವಂತನಾಗಿ ತನ್ನ ಕೆಲಸವನ್ನು ಮಾಡುತ್ತಾ ಉನ್ನತವಾದ ಮ ಸ್ಥಾನಕ್ಕೆ ಏರಿದಂಥ ವ್ಯಕ್ತಿ ಎಂಬುದಾಗಿ ಅವನ ಬುದ್ಧಿವಂತಿಕೆ, ಅವನ ಒಂದು ಆ ಒಂದು ವಿವೇಕ ಅವನನ್ನು ಒಳ್ಳೆ ರೀತಿಯ ನಡೆಸುತ್ತೆ ಎಂಬುದಾಗಿ ನೋಡುತ್ತೇವೆ. ಅದೇ ರೀತಿಯಾಗಿ ಕನಸಿನ ಅರ್ಥವನ್ನು ಹೇಳುವಂಥ ಆ ಕೃಪೆಯನ್ನು ಕೂಡ ದೇವರು ಅವನಿಗೆ ಕೊಟ್ಟಿದ್ದಾನೆ ಎಂಬುದಾಗಿ ನೋಡುತ್ತೇವೆ. ಅಲ್ಲಿರುವಂಥ ಎಲ್ಲ ವಿದ್ವಾಂಸರು ಕೂಡ ಈತನ ಮುಂದೆ ಏನೇ ಇರಲಿಲ್ಲ. ರಾಜ ಬೀಳುವಂಥ ಪ್ರತಿಯೊಂದು ಕನಸಿನ ಅರ್ಥವನ್ನು ಮುಂಚಿತವಾಗಿ ದಾನಿಯೇಲನು ಹೋಗಿ ಅರಸನು ಹೇಳ್ತಾ ಇದ್ದನು. ಇದೆಲ್ಲವೂ ಕೂಡ ದೇವರ ಕೃಪೆಯನ್ನು ದಾನಿಯೇಲ ಪ್ರವಾದ ದೇಶದಲ್ಲಿ ಅನುಭವ ಮಾಡ್ತಾನೆ. ಅಂದರೆ ಮಾತ್ರವಲ್ಲ, ಆತನು ತನ್ನ ಜೀವನದಲ್ಲಿ ದೇವರಿಗೋಸ್ಕರವಾಗಿ ನಿಂತುಕೊಳ್ತಾನೆ. ದೇವರು ಯಾವಾಗಲೂ ಅವನಿಗೆ ಬೇಕಾದಂಥ ಎಲ್ಲ ಕಾರ್ಯಗಳನ್ನು ದೇವರು ಆತನಿಗೆ ಮಾಡಿದನೆಂಬುದಾಗಿ ನೋಡ್ತೇವೆ. ಅದರಿಂದ ಪ್ರೇರೆ, ನಮ್ಮ ಜೀವಿತಗಳಲ್ಲಿ ದಾನಿಯೇಲ ಪ್ರವಾದಿ ಆದಂಥ ಅನೇಕ ಅನುಭವಗಳನ್ನು ನಾವು ಕೇಳಿದ್ದೇವೆ. ಇದೆಲ್ಲವೂ ಕೂಡ ನಮ್ಮ ಜೀವಿತಕ್ಕೆ ಒಂದು ಬಹಳ ಹತ್ತಿರವಾದಂಥ ಸಂಗತಿಗಳಾಗಿದ್ದಾವೆ. ನಾವು ಕೂಡ ದಾನಿಯೇಲ ಪ್ರವಾದಿಯು ಜೀವನದಲ್ಲಿ ಆದಂಥ ಕೆಲವೊಂದು ಅನುಭವಗಳನ್ನು ನಾವು ತಿಳಿದುಕೊಂಡಿರುವಾಗ ನಾವು ಕೂಡ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವವರಾಗಿ, ದೇವರ ಮೇಲೆ ಭರವಸೆ ಇಡುವವರಾಗಿ, ನಮ್ಮ ಜೀವಿತ ನಮ್ಮ ಶರೀರಗಳನ್ನು ಪವಿತ್ರತೆ ಕಾಪಾಡಿಕೊಳ್ಳುವಂತರಾಗಿ ಈ ಲೋಕದಲ್ಲಿ ನಾವು ಜೀವಿಸೋಣ. ದೇವರ ಆತ್ಮನು ನಮ್ಮ ನಮ್ಮ ಮೂಲಕ ನಮ್ಮಲ್ಲಿ ಇರೋದಾದರೆ ಅನೇಕ ಕಾರ್ಯಗಳನ್ನು ನಮ್ಮ ಮೂಲಕವಾಗಿ ಆತನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಅದರಿಂದ ಈ ಎಲ್ಲ ಸಂಗತಿಗಳನ್ನು ನಮ್ಮ ಜೀವನದಲ್ಲಿ ನಾವು ತಿಳಿದುಕೊಳ್ಳೋಣ. ದಾನಿಯೇಲ ಪ್ರವಾದಿಯ ಇನ್ನಷ್ಟು ಅನೇಕ ಸಂಗತಿಗಳಿದೆ, ಆದರೆ ಕೆಲವು ವಿಷಯಗಳನ್ನು ಮಾತ್ರ ನಿಮ್ಮೊಟ್ಟಿಗೆ ನಾನು ಇವತ್ತು ಹಂಚಿಕೊಳ್ಳಿ ಅಂತ ಹಂಚಿಕೊಂಡಿರುವಂಥದ್ದು. ಅದರಿಂದ ದಾನಿಯೇಲ ಪ್ರವಾದಿ ಜೀವಿತ ನಮಗೆ ಬಹಳ ಒಂದು ಒಳ್ಳೆಯ ಮಾದರಿಯಾಗಿದೆ. ಇವತ್ತು ಅನೇಕ ಯೌವನಸ್ಥರು ಅನೇಕ ರೀತಿಯಲ್ಲಿ ಇವತ್ತು ಜೀವಿಸ್ತಾ ಇದ್ದಾರೆ. ಯೌವನವನ್ನು ಅನೇಕ ರೀತಿಯಲ್ಲಿ ಅವರು ಕಳೆದ ಕಳೆದುಕೊಳ್ತಾ ಇದ್ದಾರೆ. ಇವತ್ತು ಯೌವನದಲ್ಲಿ ಅನೇಕ ಬೇರೆ ಬೇರೆ ಕಾರ್ಯಗಳಲ್ಲಿ ತೊಡಗುತ್ತಾ ಇದ್ದಾರೆ ಇವತ್ತು ಅನೇಕ ಯೌವನಸ್ಥರು. ಆದರೆ ಯೌವನಸ್ಥನಾಗಿರುವ ದಾನಿಯೇಲನು ದೇವರ ಮೇಲೆ ಎಷ್ಟೊಂದು ಭಯಭಕ್ತಿ ಇರೋದರಿಂದ ತನ್ನ ಜೀವನದಲ್ಲಿ ಒಳ್ಳೊಳ್ಳೆ ಸ್ಥಾನಗಳನ್ನು ಆತನು ಗಿಟ್ಟಿಸಿಕೊಳ್ತಾನೆ, ಒಳ್ಳೆ ಸ್ಥಾನದಲ್ಲಿ ಆತನು ಏರುತ್ತಾನೆ. ಇದೆಲ್ಲವೂ ದೇವರ ಕೃಪೆ, ದೇವರ ಆಶೀರ್ವಾದ, ದೇವರ ಮೇಲೆ ತನಗಿರುವಂಥ ವಿಶ್ವಾಸ, ನಂಬಿಕೆ ಮೂಲಕ. ಹಾಗೆ ನಮ್ಮ ಜೀವನ ನಾವು ಕೂಡ ದೇವರ ಮೇಲೆ ವಿಶ್ವಾಸ, ಭರವಸೆ, ನಂಬಿಕೆ ಇಟ್ಟು ಜೀವಿಸುವಾಗ ದೇವರು ನಮ್ಮನ್ನು ಹಂತ ಹಂತವಾಗಿ ಆಶೀರ್ವಾದ ಮಾಡ್ತಾನೆ. ಇದುವರೆಗೂ ಈ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ನಿಮಗೆ ಧನ್ಯವಾದಗಳು. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.